ಈಗ ಇದು ಫ್ಯಾಮಿಲಿ ರೂಮು. ಫ್ಯಾಮಿಲಿ ರೂಮಿಂದ ನಮ್ಮ ಬ್ಯಾಚುಲರ್ ರೂಮ್ಗೆ ಶಿಫ್ಟ್ ಆಗ್ತಾ ಇದ್ದೀನಿ. ಅಲ್ಲಿ ತೋರಿಸ್ತೀನಿ ಅಲ್ಲಿ ಯಾವ ಥರ ಇದೆ ಅಂತ. ಇವಾಗ ನೋಡಿ, ಇದು ನಮ್ಮ ಫ್ಯಾಮಿಲಿ ರೂಮ್ದು. ಇದು ನೋಡಿದಾರಲ್ಲ ನಮ್ಮ ಫ್ಯಾಮಿಲಿ ರೂಮು. ಇವತ್ತಿಗೆ ಈ ರೂಮ್ ಮಿಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದೆಲ್ಲ ನಮ್ಮ ಫ್ಯಾಮಿಲಿ ರೂಮ್ ಇತ್ತು. ಇದು ನಮ್ಮ ಬ್ಯಾಚುಲರ್ ರೂಮ್ಗೆ ಕರ್ಕೊಂಡು ಹೋಗಿ ತೋರಿಸ್ತೀನಿ. ಇಲ್ಲಿ ಸಪ್ರೇಟಾಗಿ ಇಬ್ಬರು ಆರಾಮಾಗಿರ್ಬೋದು, ಗಂಡ ಹೆಂಡತಿ ಒಂದು ಫ್ಯಾಮಿಲಿ ಆರಾಮಾಗಿರ್ಬೋದು. ಇದರಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಪ್ಯಾಕಿಂಗ್ ಮಾಡ್ಕೊತಾ ಇದ್ದೀನಿ. ನಮ್ಮ ಫ್ರೆಂಡ್ಸ್ ಬೇರೆ ಬರ್ತಿದ್ದಾರೆ, ಲಗೇಜ್ ಎಲ್ಲ ಸ್ವಲ್ಪ ಎತ್ಕೊಂಡು ಹೆಲ್ಪ್ ಮಾಡೋದಕ್ಕೆ. ಬಂದಾದಮೇಲೆ ಶಿಫ್ಟ್ ಆಗ್ತೀನಿ. ನಮ್ದೇನೇನು ಥಿಂಗ್ಸ್ ಇತ್ತು ಎಲ್ಲ ನಾವು ತೊಗೊಂಡ್ವಿ. ನಾಳೆ ಇನ್ನೊಂದು ಫ್ಯಾಮಿಲಿ ಬರ್ತಿದೆ, ಅದು ಮಂಗಳೂರು ಫ್ಯಾಮಿಲಿ. ಅವ್ರ ಹೆಸರು ಮೋಹನ್ ಗೌಡ ಅಂದ್ಬಿಟ್ಟು. ಇಲ್ಲಿಗೆ ಈ ರೂಮ್ಗೂ ನಮಗೂ ಸಂಬಂಧ ಮುಗೀತು. ರೂಮ್ ಟಾಟಾ ಹೇಳ್ತಾ bachelor room ಕಡೆ ನಡೆದ್ವಿ. ಫ್ಯಾಮಿಲಿ ಹೋಯ್ತು, ಇವಾಗ ಏನಿದ್ರು ಬ್ಯಾಚುಲರ್ ನಾವು. ನೋಡಿ, ಇದೇ ನಮ್ಮ bachelor room. ನಮ್ಮ ಕಂಪನಿ ಅಕಾಮಡೇಶನ್ ಇದರಲ್ಲೇ ಕೊಟ್ಟಿರೋದು. ಇಲ್ಲಿ ಲಾಸ್ಟ್ನೇ ರೂಮಲ್ಲಿ ಕಾಣಿಸ್ತಿದೆಯಲ್ಲ, ಆ ಲಾಸ್ಟ್ನೇ ರೂಮಲ್ಲಿ ಇದು ಏರಿಯಾ. ನಮ್ಮ ಕಂಪನಿ ಇಲ್ಲೇ ಸ್ಟ್ರೈಟ್ ಹೋಗಿ ಇಲ್ಲೇ ರೈಟಿಗೆ ತಿರ್ಕೊಂಡಾದ್ರೆ ಅದೇ ನಮ್ಮ ಕಂಪ್ನಿ. ವಾಕೇಬಲ್ ಡಿಸ್ಟೆನ್ಸ್ ಅಷ್ಟೇ. ಇವ್ರು ನಮ್ಮ ಫ್ರೆಂಡ್ಸು, ಗೊತ್ತಲ್ಲ ಯಾರು ಅಂತ. ಓ, ಇದೇ ನಮ್ಮ bachelor room. ಇದು ಮತ್ತೊಂದು ರೂಮು, ಬಾತ್ರೂಮು, ಮತ್ತು ಒಂದು ಕಿಚನ್ನು. ಒಂದು ರೂಮು, ಇಲ್ಲೊಂದು ರೂಮ್ ಇದೆ ಮತ್ತು ಇಲ್ಲೊಂದು ರೂಮ್ ಇದೆ. ಟೋಟಲ್ ನಾಲ್ಕು ರೂಮು. ಇದು ಹಾಲ್. ಇದು ನಮ್ಮ bachelor room. ಇದೆಲ್ಲ ಇಲ್ಲಿ ಬೆಡ್ ಪ್ಲೇಸು ಟೂ ಇದೆ, ಟೂ ಬೆಡ್ ಪ್ಲೇಸ್. ಇದು ನಂದು, ಇದು ಮತ್ತೆ ನಮ್ಮ ಫ್ರೆಂಡ್ ನಿಂಗಪ್ಪ ಅಂದ್ಬಿಟ್ಟು. ಹಾಗೆ ರೂಮಲ್ಲಿ ಲಗೇಜ್ ಎಲ್ಲ ಇಟ್ಬಿಟ್ಟು ಮತ್ತೆ ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೋಟ್ಲಿಗೆ ಬರೋಣ ಹೋಗ್ತಾ ಇದ್ದೀವಿ. ಹಾಗೆ ಇಂಡಿಯನ್ ಹೋಟ್ಲಿಗೆ ಬಂದ್ವಿ. ಇಲ್ಲಿ ಮಲಯಾಳೀಸ್ದು ಒಂದು ಹೋಟ್ಲು. ಹಾಗೆ ಗೀ ರೈಸ್ ಮತ್ತು ಚಿಕನ್ ಕಡಾಯಿ ತೊಗೊಂಡು ತಿನ್ಕೊಂಡು ಹಾಗೆ ಟೈಮ್ ಪಾಸ್ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ.